ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಿತೀಯ ಸ್ಕಂದದಲ್ಲಿ ಸೃಷ್ಟಿಯ ವಿಷಯವಾಗಿ ರಾಜನ ಪ್ರಶ್ನೆ, ಶ್ರೀ ಶುಕರ ಉತ್ತರವೆಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಹೇಳುತ್ತಿದ್ದಾರೆ, ವೈಯಾಸ ಕೇ ರೀತಿ ವಚಸ್ತತ್ವ ನಿಶ್ಚಯಮಾತ್ಮನಃ ಉಪಧಾರ್ಯ ಮತಿಂ ಕೃಷ್ಣೆ ಔತ್ತರೇಯಂ ಸತೀಂ ವ್ಯಧಾತ್. ಪರಮಾತ್ಮ ತತ್ವದ ಬಗೆಗೆ ನಿಶ್ಚಯವನ್ನುಂಟು ಮಾಡಿದ ವ್ಯಾಸಪುತ್ರರ ಆ ಉಪದೇಶವನ್ನು ಕೇಳಿದೊಡನೆಯೇ ಪರೀಕ್ಷಿದ್ರಾಜನು ತನ್ನ ಪರಿಶುದ್ಧವಾದ ಬುದ್ಧಿಯನ್ನು ಅನನ್ಯ ಭಾವದಿಂದ ಶ್ರೀಕೃಷ್ಣ ಪರಮಾತ್ಮನಿಗೆ ಸಂಪೂರ್ಣವಾಗಿ ಸಮರ್ಪಿಸಿಬಿಟ್ಟನು. ದೇಹ, ಮಡದಿ, ಮಕ್ಕಳು, ಮನೆ, ಪಶು, ಧನ, ಬಂಧು ಮಿತ್ರರು ಮತ್ತು ನಿಷ್ಕಂಟಕವಾಗಿದ್ದ ರಾಜ್ಯ ಇವುಗಳಲ್ಲಿ ತಾನು ದೃಢವಾಗಿ ಬೆಳೆಸಿಕೊಂಡಿದ್ದ ಮಮತೆಯನ್ನು ಆತನು ತೊರೆದು ಬಿಟ್ಟನು. ಎಲೈ ಮುನಿಶ್ರೇಷ್ಠರೇ, ಶ್ರೀಕೃಷ್ಣನ ಮಹಿಮೆಯನ್ನು ಶ್ರವಣ ಮಾಡುವುದರಲ್ಲಿ ಶ್ರದ್ಧಾಪೂರ್ಣನಾದ ಆ ಮಹಾತ್ಮನು ನೀವು ಯಾವ ವಿಷಯವನ್ನು ಕುರಿತು ಪ್ರಶ್ನಿಸಿದಿರೋ ಅದೇ ವಿಷಯವನ್ನು ಕುರಿತು ಪ್ರಶ್ನೆ ಮಾಡಿದನು. ಏಕೆಂದರೆ ಆ ಉತ್ತರಾನಂದನನು, ಅಂದರೆ ಉತ್ತರೆಯ ಪುತ್ರನು, ತನ್ನ ಮೃತ್ಯುವು ಯಾವಾಗ ಆಗುವುದು ಎಂಬುದನ್ನು ನಿಶ್ಚಯವಾಗಿ ತಿಳಿದಿದ್ದು, ಧರ್ಮ, ಅರ್ಥ ಮತ್ತು ಕಾಮಗಳಿಗೆ ಸಂಬಂಧಪಟ್ಟ ಎಲ್ಲ ಕರ್ಮಗಳನ್ನು ಸನ್ಯಾಸ ಮಾಡಿ ಭಗವಂತನಾದ ವಾಸುದೇವನಲ್ಲಿ ದೃಢವಾದ ಆತ್ಮಭಾವವನ್ನು ಹೊಂದಿಬಿಟ್ಟಿದ್ದನು. ಪರೀಕ್ಷಿದ್ರಾಜನು ಶುಕ ಮಹರ್ಷಿಗಳಲ್ಲಿ ಹೀಗೆ ವಿಜ್ಞಾಪನೆ ಮಾಡಿದನು. ಸಮೀಚೀನಂ ವಚೋ ಬ್ರಹ್ಮನ್ ಬ್ರಹ್ಮ ಸರ್ವಜ್ಞಸ್ಯ ತವಾನಘ ಬ್ರಹ್ಮನ್ ಸರ್ವಜ್ಞಸ್ಯ ತವಾನಘ ತಮೋ ವಿಶೀರ್ಯತೆ ಮಹ್ಯಂ ಹರೇ ಕಥಯತಃ ಕಥಾಂ ಭೂಯ ಏವ ವಿವಿತ್ಸಾಮಿ ಭಗವಾನ್ ಆತ್ಮಮಾಯಯ ಯಥೇದಂ ಸೃಜತೆ ವಿಶ್ವಂ ದುರ್ವಿಭಾವ್ಯಮಧೀಶ್ವರೈಃ ಯಥಾ ಗೋಪಾ ಯತಿ ವಿಭುರ್ ಯಥಾ ಸಂಯಚ್ಛತೆ ಪುನಃ ಯಾಂ ಯಾಂ ಶಕ್ತಿಮುಪಾಶ್ರಿತ್ಯ ಪುರುಷಕ್ತಿಃ ಪರಃ ಪುಮಾಂ ಆತ್ಮಾನಾಂ ಕ್ರೀಡಯನ್ ಕ್ರೀಡನ್ ಕರೋತಿ ವಿಕರೋತಿ ಚ ನೂನಂ ಭಗವತೋ ಬ್ರಹ್ಮನ್ ಹರೇರದ್ಭುತ ಕರ್ಮಣಃ ದುರ್ವಿಭಾವ್ಯಮಿವಾ ಭಾತಿ ಕವಿಭಿಶ್ಚಾಪಿ ಚೇಷ್ಟಿತಂ. ಓ ಬ್ರಹ್ಮರ್ಷಿಗಳೇ, ಸರ್ವಜ್ಞರು ಪರಮ ಪವಿತ್ರರು ಆದ ಮಹಾತ್ಮರೇ, ತಮ್ಮ ಮಾತು ಅತ್ಯಂತ ಶ್ರೇಷ್ಠ ಹಾಗೂ ಸಮುಚಿತವಾಗಿದೆ. ತಾವು ಶ್ರೀ ಭಗವಂತನ ಕಥೆಗಳನ್ನು ಹೇಳುತ್ತಿರುವಂತೆಯೇ ನನ್ನನ್ನು ಆವರಿಸಿರುವ ಅಜ್ಞಾನದ ತೆರೆಯು ಕಳಚಿಕೊಳ್ಳುತ್ತಿದೆ. ಭಗವಂತನು ತನ್ನ ಮಾಯೆಯಿಂದ ಈ ವಿಶ್ವವನ್ನು ಹೇಗೆ ಸೃಷ್ಟಿ ಮಾಡುತ್ತಾನೆ ಎಂಬುದನ್ನು ಕುರಿತು ಮತ್ತು ವಿಸ್ತಾರವಾಗಿ ತಿಳಿಯ ಬಯಸುತ್ತೇನೆ. ಈ ಸೃಷ್ಟಿಯು ಅತ್ಯಂತ ರಹಸ್ಯಮಯವಾದುದು. ಬ್ರಹ್ಮದೇವರೇ ಮುಂತಾದ ಪ್ರಜಾಪತಿಗಳಿಗೂ ಅರ್ಥ ಮಾಡಿಕೊಳ್ಳಲು ಕಷ್ಟವಾದುದು. ಭಗವಂತನು ಈ ವಿಶ್ವದ ರಕ್ಷಣೆಯನ್ನು ಹೇಗೆ ಮಾಡುತ್ತಾನೆ? ಸಂಹಾರವನ್ನು ಹೇಗೆ ಮಾಡುತ್ತಾನೆ?
ಅನಂತ ಶಕ್ತಿಯುಳ್ಳ ಆ ಪರಮಾತ್ಮನು ಯಾವ ಯಾವ ಶಕ್ತಿಗಳನ್ನು ಆಶ್ರಯಿಸಿ ಈ ಸೃಷ್ಟಿ ಸ್ಥಿತಿ ಲಯರೂಪಗಳಲ್ಲಿ ತನ್ನನ್ನೇ ಆಟವಾಡಿಸುತ್ತಾ ಆಟವಾಡುತ್ತಾನೆ. ಮಕ್ಕಳು ಆಟಕ್ಕಾಗಿ ಮನೆಗಳನ್ನು ಕಟ್ಟುವಂತೆ ಹೇಗೆ ಬ್ರಹ್ಮಾಂಡಗಳನ್ನು ರಚಿಸಿ ಅವುಗಳನ್ನು ನಾಶಪಡಿಸುವ ಆಟವನ್ನು ಆಡುತ್ತಾನೆ. ಮಹಾತ್ಮರೇ, ನಿಜವಾಗಿಯೂ ಶ್ರೀಹರಿಯ ಲೀಲೆಗಳು ಅತ್ಯದ್ಭುತವಾದವು, ಅಚಿಂತ್ಯವಾದವು. ಅವನ ಲೀಲೆಗಳ ರಹಸ್ಯವನ್ನು ತಿಳಿಯುವುದು ಮಹಾಜ್ಞಾನಿಗಳಿಗೂ ಅತಿ ಕಷ್ಟವೇ ಸರಿ. ಯಥಾ ಗುಣಾಂಸ್ತು ಪ್ರಕೃತೇರ್ಯುಗಪತ್ಕ್ರಮಶೋಪಿ ವಾ ಬಿಭರ್ತಿ ಭೂರಿಶಸ್ತ್ವೇಕ ಕುರ್ವನ್ ಕರ್ಮಾಣಿ ಜನ್ಮಭಿಃ ವಿಚಿಕಿತ್ಸತಮೇ ತನ್ಮೇ ಬ್ರವೀತು ಭಗವನ್ ಯಥಾ ಶಾಬ್ದೇ ಬ್ರಹ್ಮಣಿ ನಿಷ್ಣಾತಃ ಪರಸ್ಮಿಂಶ್ಚ ಭವಾನ್ ಖಲು. ಒಬ್ಬಂಟಿಗನಾಗಿಯೇ ಇವೆಲ್ಲವನ್ನು ಮಾಡುವ ಆ ಮಹಾಪ್ರಭುವು ಬಹು ಕರ್ಮಗಳನ್ನು ಮಾಡುವುದಕ್ಕಾಗಿಯೇ ಪುರುಷ ರೂಪದಿಂದ ಪ್ರಕೃತಿಯ ಭಿನ್ನ ಭಿನ್ನವಾದ ಗುಣಗಳನ್ನು ಒಟ್ಟಿಗೆ ಧರಿಸಿಕೊಳ್ಳುತ್ತಾನೋ ಅಥವಾ ಅನೇಕ ಅವತಾರಗಳನ್ನು ತಾಳಿ ಅವುಗಳನ್ನು ಕ್ರಮಶಃ ಧರಿಸಿಕೊಳ್ಳುತ್ತಾನೋ? ಪೂಜ್ಯರಾದ ತಾವು ಶಬ್ದಬ್ರಹ್ಮವಾದ ವೇದ ಮತ್ತು ಪರಬ್ರಹ್ಮವಾದ ಪರಮಾತ್ಮ ತತ್ವ ಈ ಎರಡು ವಿಷಯಗಳಲ್ಲೂ ನಿಷ್ಣಾತರಾದವರು. ಆದ್ದರಿಂದ ನನ್ನ ಸಂದೇಹವನ್ನು ಕೃಪೆಯಿಟ್ಟು ನಿವಾರಣೆ ಮಾಡಬೇಕು. ಸೂತಪುರಾಣಿಕರು ಹೇಳುತ್ತಾರೆ, ಇತ್ಯುಪಾನ್ ಮನ್ವಿತ ಮಂತ್ರಿತೋ ರಾಜ್ಞ ಗುಣಾನು ಕಥನೆ ಹರೇಹೇ ಹೃಷಿಕೇಶ ಮನಸ್ಮೃತ್ಯ ಪ್ರತಿವಕ್ತುಂ ಪ್ರಚಕ್ರಮೆ. ಹೀಗೆ ಶ್ರೀಹರಿಯ ಗುಣಗಳನ್ನು ವರ್ಣನೆ ಮಾಡಬೇಕೆಂದು ರಾಜನು ಪ್ರಾರ್ಥಿಸಲು ಶುಕಮುನಿಗಳು ಸ್ವಾಮಿ ಶ್ರೀ ಹೃಷಿಕೇಶನನ್ನು ಮತ್ತೆ ಮತ್ತೆ ಸ್ಮರಣೆ ಮಾಡಿ ಹೀಗೆ ಪ್ರತ್ಯುತ್ತರ ಹೇಳಿದರು. ನಮಃ ಪರಸ್ಮೈ ಪುರುಷಾಯ ಭೂಯಸೆ ಸದುದ್ಭವಸ್ಥಾನ ನಿರೋಧಲೀಲಯ ಗೃಹೀತ ಶಕ್ತಿ ತ್ರಿತಯಾಯ ದೇಹಿನ ಮಂತರ್ಭವಾಯಾನುಪಲಕ್ಷ್ಮ್ಯ ವರ್ತ್ಮನೆ. ಯಾವನು ವಿಶ್ವದ ಸೃಷ್ಟಿ ಸ್ಥಿತಿ ಪ್ರಳಯ ಕಾರ್ಯಗಳ ಲೀಲೆಯನ್ನು ಆಡುವುದಕ್ಕಾಗಿ ಸತ್ವ ರಜಸ್ಸು ಮತ್ತು ತಮೋಗುಣ ರೂಪವಾದ ಮೂರು ಶಕ್ತಿಗಳನ್ನು ಧರಿಸಿ ಬ್ರಹ್ಮ ವಿಷ್ಣು ಮತ್ತು ರುದ್ರರೂಪಿಯಾಗಿರುವನಲ್ಲದೆ ಸಮಸ್ತ ಚರಾಚರ ಪ್ರಾಣಿಗಳಲ್ಲಿ ಅಂತರ್ಯಾಮಿಯಾಗಿಯೂ ಬೆಳಗುತ್ತಿದ್ದಾನೆಯೋ ಮತ್ತು ಯಾವನ ಸ್ವರೂಪವನ್ನು ಮತ್ತು ಮಾರ್ಗವನ್ನು ಬುದ್ಧಿಯು ತಿಳಿಯಲಾರದೋ ಅಂತಹ ಅನಂತನು ಅನಂತ ಮಹಿಮನೂ ಆದ ಪರಬ್ರಹ್ಮ ಪರಮ ಪುರುಷನಿಗೆ ಕೋಟಿ ಕೋಟಿ ಪ್ರಣಾಮಗಳು. ಭೂಯೋ ನಮಃ ಸದ್ವೃಜಿನಚ್ಛಿದೇ ಸದಾ ಮಸಂಭವಾಯಾಖಿಲ ಸತ್ವಮೂರ್ತಯೇ ಪುಂಸಾಂ ಪುನಃ ಪಾರಮಹಂಸ್ಯ ಆಶ್ರಮೇ ವ್ಯವಸ್ಥಿತಾನಾಮನುಮೃಗ್ಯದಾಶುಷೇ.
ಸಾಧು ಸಂತರ ದುಃಖಗಳನ್ನು ಹೋಗಲಾಡಿಸಿ ದುಷ್ಟರನ್ನು ದಮನ ಮಾಡುವವನು, ಸಕಲ ಸತ್ವರೂಪಿಯಾಗಿ ಸರ್ವ ಸಮನಾಗಿ ಸರ್ವರಿಗೂ ಕಲ್ಯಾಣವನ್ನು ಉಂಟು ಮಾಡುವವನು, ಪರಮಹಂಸಾಶ್ರಮದಲ್ಲಿ ನೆಲೆಗೊಂಡವರಿಗೆ ಅಭೀಷ್ಟವಾದ ಮುಕ್ತಿಯನ್ನು ದಯಪಾಲಿಸುವವನು ಆದ ಆ ಪರಮಾತ್ಮನಿಗೆ ಮತ್ತು ಪ್ರಣಾಮಗಳು, ಬಾರಿ ಬಾರಿಗೂ ಪ್ರಣಾಮಗಳು. ನಮೋ ನಮಸ್ತೆ ವೃಷಭಾಯ ಸಾತ್ವತಾಂ ವಿದೂರ ಕಾಷ್ಟಾಯ ಮುಹುಕ್ಕು ಯೋಗಿನಾಂ ನಿರಸ್ತ ಸಾಮ್ಯಾತಿಶಯೇನ ರಾಧಸ ಸ್ವಧಾಮನಿ ಬ್ರಹ್ಮಣಿ ರಂಸ್ಯತೆ ನಮಃ. ಓ ಯದುಕುಲ ಶಿರೋಮಣಿಯೇ, ನಿನಗೆ ನಮೋ ನಮಃ. ಎಣೆ ಮಿಗಿಲಿಲ್ಲದ ಗುಣೈಶ್ವರ್ಯಗಳಿಂದ ಸಂಪನ್ನನಾಗಿ ಸರ್ವೋತ್ತಮವಾದ ಪರಬ್ರಹ್ಮವೆಂಬ ಸ್ವಧಾಮದಲ್ಲಿಯೇ ಸರ್ವದಾ ರಮಿಸುತ್ತಿರುವವನು ನೀನು. ಭಕ್ತಿರಹಿತರಾದ ಕುಯೋಗಿಗಳಿಗೆ ಎಷ್ಟೇ ಪ್ರಯತ್ನ ಮಾಡಿದರೂ ನಿನ್ನ ದಿಕ್ಕು ದೆಸೆಗಳು ಹೇಗೆ ತಾನೇ ದೊರೆತಾವು? ಯತ್ಕೀರ್ತನಂ ಯತ್ಸ್ಮರಣಂ ಯದೀಕ್ಷಣಂ ಯದ್ವಂದನಂ ಯಚ್ಛ್ರವಣಂ ಯದರ್ಹಣಂ ಲೋಕಸ್ಯ ಸದ್ಯೋ ವಿಧುನೋತಿ ಕಲ್ಮಷಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ. ಯಾವನ ಕೀರ್ತನೆ, ಸ್ಮರಣೆ, ದರ್ಶನ, ವಂದನ, ಶ್ರವಣ ಮತ್ತು ಪೂಜೆಗಳು ಜೀವರ ಪಾಪಗಳನ್ನು ತತ್ಕ್ಷಣದಲ್ಲಿಯೇ ಧ್ವಂಸ ಮಾಡುತ್ತವೆಯೋ ಅಂತಹ ಪುಣ್ಯಕೀರ್ತಿಯಾದ ಪರಮಾತ್ಮನಿಗೆ ನಮೋ ನಮಃ. ವಿಚಕ್ಷಣ ಯಚ್ಚರಣೋಪಸಾದನ ತಂಗ್ ಸಂಗಂ ಸಂಗಂ ವಿದಸ್ಮೋ ಭಯೋಂತರಾತ್ಮನಃ ವಿನ್ಹಂತಿ ಹಿ ಬ್ರಹ್ಮ ಗತಿಂ ಗತಕ್ಲಮ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ. ಯಾವನ ಚರಣಾರವಿಂದಗಳಲ್ಲಿ ಶರಣಾಗತಿ ಮಾಡಿದ ವಿವೇಕಿಗಳು ಇಹಲೋಕ ಮತ್ತು ಪರಲೋಕಗಳೆರಡರ ಆಸಕ್ತಿಯನ್ನು ಹೃದಯದಿಂದ ತೊರೆದು ಆಯಾಸವಿಲ್ಲದೆಯೇ ಬ್ರಹ್ಮಪದವನ್ನು ಪರಬ್ರಹ್ಮ ಪದವನ್ನು ಹೊಂದಿ ಪರಮ ವಿಶ್ರಾಂತಿಯನ್ನು ಪಡೆಯುತ್ತಾರೆಯೋ ಆ ಮಂಗಳಕೀರ್ತಿಯಾದ ಮಹಾವಿಷ್ಣುವಿಗೆ ನಮೋ ನಮಃ. ತಪಸ್ವಿನೋ ದಾನ ಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಹ ಕ್ಷೇಮಂ ನ ವಿನ್ಹಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ. ಎಷ್ಟೇ ದೊಡ್ಡ ತಪಸ್ವಿಗಳಾಗಲಿ, ದಾನಿಗಳಾಗಲಿ, ಯಶಸ್ವಿಗಳಾಗಲಿ, ಪ್ರಶಸ್ತ ಮನಸ್ಸುಳ್ಳವರಾಗಲಿ, ಮಂತ್ರಜ್ಞರಾಗಲಿ, ಮಂಗಳಾಚಾರ ವಿಚಾರ ಸಂಪನ್ನರಾಗಲಿ, ತಮ್ಮ ಸಾಧನೆಗಳನ್ನು ಮತ್ತು ತಮ್ಮನ್ನು ಆತನ ಪಾದಾರವಿಂದಗಳಲ್ಲಿ ಸಮರ್ಪಣ ಮಾಡದೆ ಹೋದರೆ ಕ್ಷೇಮವನ್ನು ಪಡೆಯಲಾರರು. ಅಂತಹ ಕಲ್ಯಾಣಕೀರ್ತಿಯಾದ ಕೃಷ್ಣ ಪರಮಾತ್ಮನಿಗೆ ಕೋಟಿ ಕೋಟಿ ಪ್ರಣಾಮಗಳು. ಕಿರಾತ ಹೂಣಾಂಧ್ರ ಪುಲಿಂದ ಪುಲ್ಕಸ ಅಭೀರ ಕಂಕ ಯವನ ಕಸಾದಯ ಏನ್ಯೇ ಚ ಪಾಪ ಯದುಪಾಶ್ರಯಾಶ್ರಯಾ ಶುದ್ಧ್ಯಂತೆ ತಸ್ಮೈ ಪ್ರಭವಿಷ್ಣವೇ ನಮಃ.
ಕಿರಾತರಾಗಲಿ, ಹೂಣರಾಗಲಿ, ಆಂಧ್ರರಾಗಲಿ, ಪುಲಿಂದರಾಗಲಿ, ಪುಲ್ಕಸರಾಗಲಿ, ಅಭೀರರಾಗಲಿ, ಕಂಕರಾಗಲಿ, ಯವನರಾಗಲಿ, ಖಸರಾಗಲಿ ಅಥವಾ ಇತರ ಯಾವುದೇ ಜಾತಿಯವರೇ ಆಗಲಿ, ಎಂತಹ ಪಾಪಿಷ್ಠರೇ ಆಗಲಿ, ಯಾವನನ್ನು ಆಶ್ರಯಿಸಿದ ಭಕ್ತರಲ್ಲಿ ಶರಣುಬಂಧುರು ಪರಿಶುದ್ಧರಾಗುವರೋ ಅಂತಹ ಸರ್ವಶಕ್ತನಾದ ಸ್ವಾಮಿಗೆ ನಮಸ್ಕಾರಗಳು. ಸಯೇಷ ಆತ್ಮಾತ್ಮವತಾಮಧೀಶ್ವರ ಸ್ತ್ರಯೀಮಯೋ ಧರ್ಮಮಯಸ್ಥಪೋಮಯ ಸ್ತಮತಪೋಮಯ ಗತವ್ಯಲೀಕೈರಜ ಶಂಕರಾದಿಭಿಃ ವಿತಕ್ಕಲಿಂಗೋ ಭಗವಾನ್ ಪ್ರಸೀದತಾಂ. ಆತ್ಮವಂತರಾದ ಜ್ಞಾನಿಗಳಿಗೆ ಆತ್ಮಸ್ವರೂಪನಾಗಿ, ಸ್ವಾಮಿನಾಥನಾಗಿ, ವೇದಮೂರ್ತಿಯಾಗಿ, ಧರ್ಮಮೂರ್ತಿಯಾಗಿ, ತಪೋಮೂರ್ತಿಯಾಗಿ ಶುದ್ಧ ಶುದ್ಧ ಹೃದಯದಿಂದ ತನ್ನನ್ನು ಚಿಂತಿಸುವ ಬ್ರಹ್ಮರುದ್ರಾದಿಗಳಿಗೂ ತರ್ಕಕ್ಕೆ ವಿಷಯವಾಗಿರುವ ಗುರುತನ್ನುಳ್ಳ ಭಗವಂತನು ಅನುಗ್ರಹದ ಮಳೆಗರೆಯಲಿ. ಶ್ರಿಯಃ ಪತಿರ್ಯಜ್ಞ ಪತಿಃ ಪ್ರಜಾಪತಿರ್ಧಿಯಾಂ ಪತಿರ್ಲೋಕ ಪತಿರ್ಧರಾಪತಿ ಪತಿರ್ಗತಿಶ್ಚಾಂದ ಅಂಧಕ ವೃಷ್ಣಿ ಸಾತ್ವತಾಂ ಪ್ರಸೀದತಾಂ ಮೇ ಭಗವಾನ್ ಸತತಾಂ ಪತಿ. ಶ್ರೀದೇವಿಯ ಪತಿಯು, ಯಜ್ಞಗಳ ಅಧಿಪತಿಯು, ಪ್ರಜಾಪತಿಯು, ಬುದ್ಧಿಗಳ ಅಧಿಪತಿಯು, ಸರ್ವಲೋಕಪತಿಯು, ಧರಾಪತಿಯು, ಯದುಕುಲದಲ್ಲಿ ಅವತರಿಸಿ ಅಂಧಕ, ವೃಷ್ಣಿ, ಸಾತ್ವತರೆ ಮುಂತಾದ ಯಾದವರಿಗೆ ಪತಿಯು ಗತಿಯೂ ಆಗಿ ಬೆಳಗಿದ ಸಾಧು ಸಂತರ ಸ್ವಾಮಿಯೂ ಆದ ಭಗವಂತನು ನನ್ನಲ್ಲಿ ಪ್ರಸನ್ನನಾಗಲಿ. ಯದಂಗ್ರಭಿಧ್ಯಾನ ಸಮಾಧಿಧೌತಯ ಧಿಯಾನುಪಶ್ಯಂತಿ ಹಿ ತತ್ವಮಾತ್ಮನಃ ವದಂತಿ ಚೈತತ್ ಕವಯೋ ಯಥಾರುಚಿಂ ವದಂತಿ ಚೈತತ್ಯವ ಕವಯೋ ಯಥಾರುಚಂ ಸಮೇ ಮುಕುಂದೋ ಭಗವಾನ್ ಪ್ರಸೀದತಾಂ. ಜ್ಞಾನಿಗಳು ಯಾವನ ಪಾದಾರವಿಂದಗಳ ಧ್ಯಾನ ಸಮಾಧಿಯಿಂದಲೇ ಶುದ್ಧವಾದ ಭಕ್ತಿಯಿಂದ ಆತ್ಮತತ್ವವನ್ನು ಸಾಕ್ಷಾತ್ಕರಿಸಿ ತಮ್ಮ ಬುದ್ಧಿ ಮತ್ತು ಅಭಿರುಚಿಗಳಿಗೆ ಅನುಗುಣವಾಗಿ ಆ ಅನುಭವವನ್ನು ವರ್ಣಿಸುತ್ತಾರೆಯೋ ಅಂತಹ ಭಕ್ತಿ, ಮುಕ್ತಿ ಮತ್ತು ಸ್ತೋತ್ರ ಶಕ್ತಿ ಪ್ರದಾತನಾದ ಭಗವಂತ ಶ್ರೀ ಮುಕುಂದನು ನನಗೆ ಅನುಗ್ರಹ ಮಾಡಲಿ. ಪ್ರಚೋದಿತ ಯೇನ ಪುರಾ ಸರಸ್ವತಿ ವಿತನ್ವತಾಜಸ್ಯ ಸತೀಂ ಸ್ಮೃತಿಂ ಹೃದಿ ಸ್ವಲಕ್ಷಣ ಪ್ರಾದುರಭೂತ್ ಕಿಲಾಸ್ಮತಃ ಸಮೇ ಋಷೇಣ ವೃಷಭ ಪ್ರಸೀದತಾಂ. ಸೃಷ್ಟಿ ಸಮಯದಲ್ಲಿ ಯಾವನು ಬ್ರಹ್ಮದೇವರ ಹೃದಯದಲ್ಲಿ ಸ್ಮೃತಿಯನ್ನು ಉಂಟು ಮಾಡಿ ಬೆಳೆಸುವುದಕ್ಕಾಗಿ ಜ್ಞಾನದೇವತೆಯಾದ ಸರಸ್ವತಿಯನ್ನು ಪ್ರೇರಣೆ ಮಾಡಿದನು ಮತ್ತು ಅವನ ಮುಖದಿಂದ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪಗಳೆಂಬ 6 ಅಂಗಗಳಿಂದ ಕೂಡಿದ ವೇದ ಸರಸ್ವತಿಯನ್ನು ಪ್ರಕಟಗೊಳಿಸಿದನು. ಅಂತಹ ಋಷಿಗಳಿಗೆ ಮೊದಲಿಗನಾದ, ಜ್ಞಾನಿಗಳಿಗೂ ಆದಿಜ್ಞಾನಿಯಾದ ಆತ್ಮಬುದ್ಧಿ ಪ್ರಕಾಶನು ನನ್ನಲ್ಲಿ ಪ್ರಸನ್ನನಾಗಲಿ.
ಭೂತೈರ್ಮಹದ್ಭಿರಿಯ ಇಮಾಃ ಪುರೋ ವಿಭು ನಿರ್ಮಾಯ ಶೇತೆ ಯದಮೂಷು ಪೂರುಷಃ ಭುಂಕ್ತೆ ಗುಣಾನ್ ಷೋಡಶ ಷೋಡಶಾತ್ಮಕಃ ಸೋಲಂಜಶೀಷ್ಟ ಭಗವಾನ್ ವಚಾಂಸಿ ಮೇ. ಸೃಷ್ಟೀಶನಾದ ಯಾವ ಪ್ರಭುವು ಹಿಂದೆ ಪಂಚಮಹಾಭೂತಗಳಿಂದ ಈ ಶರೀರವನ್ನು ನಿರ್ಮಿಸಿ ಅದರಲ್ಲಿ ತಾನು ಅಂತರ್ಯಾಮಿಯಾಗಿ ಶಯನಿಸಿ ಪುರುಷ ಶರೀರವೆಂಬ ಪುರದಲ್ಲಿ ಶಯನಿಸಿರುವನು ಎಂದು ಕರೆಸಿಕೊಳ್ಳಲ್ಪಡುತ್ತಾನೋ ಮತ್ತು 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, 5 ಪ್ರಾಣಗಳು ಮತ್ತು ಮನಸ್ಸು ಎಂಬ 16 ಕಳೆಗಳಿಂದ ಕೂಡಿದವನಾಗಿ ಅವುಗಳ ಮೂಲಕ 16 ವಿಷಯಗಳನ್ನು ಅನುಭವಿಸುತ್ತಾನೆಯೋ ಆ ಸರ್ವಭೂತಮಯನಾದ ಭಗವಂತನು ನನ್ನ ವಾಣಿಯನ್ನು ಅಲಂಕರಿಸಲಿ. ನಮಸ್ತಸ್ಮೈ ಭಗವತೆ ವಾಸುದೇವಾಯ ವೇಧಸೆ ಪಪುರ್ಜ್ಞಾನಮಯಂ ಸೌಮ್ಯ ಯನ್ಮುಖಾಂಬುರುಹಾಸವಂ. ಆ ವಾಸುದೇವನ ಅವತಾರವಾದ ಸರ್ವಜ್ಞರಾದ ಋಷಿ ಕವಿಗಳಾದ ಭಗವಾನ್ ವೇದವ್ಯಾಸರಿಗೆ ನಮಸ್ಕಾರಗಳು. ಆ ಮಹಾನುಭಾವರ ಮುಖ ಕಮಲದಲ್ಲಿ ಮಕರಂದದಂತೆ ಹರಿಯುತ್ತಿರುವ ಜ್ಞಾನ ಸುಧೆಯನ್ನೇ ಅಲ್ಲವೇ ಶಾಂತರಾದ ಸತ್ಪುರುಷರು ಸದಾ ಪಾನ ಮಾಡುತ್ತಿರುವುದು. ಏತ ದೇವಾತ್ಮಭೂರಾಜನ್ ನಾರದಯ ವಿಪೃಚ್ಛತೆ ವೇದಗರ್ಭೋ ವ್ಯದಾತ್ ಸಾಕ್ಷಾತ್ ಯದಹ ಯದಾಹ ಹರಿರಾತ್ಮನಃ. ಓ ರಾಜೇಂದ್ರನೇ, ಇದನ್ನು ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಬ್ರಹ್ಮದೇವರಿಗೆ ಉಪದೇಶ ಮಾಡಿದ್ದನು. ತಮ್ಮನ್ನು ಪ್ರಶ್ನೆ ಮಾಡಿದ ನಾರದರಿಗೆ ಬ್ರಹ್ಮದೇವರು ಅದನ್ನು ಉಪದೇಶ ಮಾಡಿದ್ದರು. ಅದನ್ನೇ ನಾನು ನಿನಗೆ ಉಪದೇಶಿಸುತ್ತಿದ್ದೇನೆ ಎಂದು ಶುಕರು ಹೇಳುವಲ್ಲಿಗೆ ಮಹಾಪುರಾಣವು ಪರಮಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಿತೀಯ ಸ್ಕಂದದ 4ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.